ಹಲೋ, ಹಾಂ, ಏನು ಮಾಡಾತಿ? ಕೆಲಸ? ಒಂದ ಪಪ್ಪಿ ಕೊಡಲ್ಲ, ಒಂದ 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 ಸಾಕು. ಯಾರ ಅಪ್ಪ ಬಂದ್ರ? ಆಯ್ತು ಆಯ್ತು ತಗೋ, ಆಮೇಲೆ ಫೋನ್ ಹಚ್ಚ. ಹಾಂ ಆಯ್ತು, ಹಾಂ ಹಾಂ.
ಅಲ್ಲಲ್ಲಿ ಇವ ಸೊಟ್ಟೆ ಅದ, ಇವನ್ ಕಾಲು ನೋಡೋ, ಒಂದು ಕಾಲು ಸಣ್ಣದೈತಿ.
ಹ್ಞೂ ಹೌದು.
ಇವನ್ ಕಡೆ ಏನು ನೋಡಿ ಬಿದ್ದಾಳೆ ಇವನ್ ಹುಡುಗಿ.
ಅಲ್ಲಲ್ಲಿ ನನಗೆ ಯಾರು ಸೊಟ್ಟ ಸೊಟ್ಟ ಅಂತೇಳಿ ಕಾಡಿಸ್ತಾರ ನೋಡು, ದೇವ್ರ ಹಂಗ ಮಾಡ್ಬೇಕು, ದೇವ್ರ ಹಂಗ ಮಾಡ್ನಿ ಅವ್ರಿಗೆ.
ಏ ಮಬ್ಬಡಿಸಿ ಮಗನ, ಹಂಗ ಮಚ್ಕಿರಿ ಮಾಡಾಕತ್ತೇವಪ್ಪ, ಶಾಪ ಕೊಡಾಕತ್ತಾನ ಒಳ್ಳೆ ದೇವ್ರ ಕಡೆ ಬೇಡ್ಕೊಳಕತ್ತಾನ, ನಮಗೂ ಹಂಗ ಆಗ್ಬೇಕಂತೇಳಿ.
ಒಳತ್ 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 ಒಳತ್.
ಏಪ ಒಳತ್ ಒಳತ್ ಇನ್ನೊಂದ್ಸಲ ಅನ್ನುದಿಲ್ಲ ತಗೋಲೇಪ.
ಮತ್ತೆ ಎದಕ್ಕೆ ಕಾಡಾಡ್ಸ್ತಿರ್ಲಿ?
ಅಲ್ಲಲ್ಲೇ ಮಚ್ಕಿರಿ ಅಂದ್ರೆ ಸೀರಿಯಸ್ ತಗೊಳ್ದ, ನಮಗೂ ಹಂಗ ಆಗ್ಬೇಕನ್ನಾಕತ್ತೀನಿ.
ಹಾಂ,
ಮತ್ತೆ ಎದಕ್ಕೆ ಕಾಡಾಡ್ಸ್ತೀರಿ? ಹಗ್ಲ ಮಗ್ಲ ಇದ ಅಂತೀರಪ್ಪ, ಯಾವಾಗ ಸಿಗ್ತಾನ ಅದ ಅಂತೀರಿ.
ಇಲ್ ತಗೋ ಕುಂಟ್ಲೆ ಅನ್ನೋದಿಲ್ಲ ತಗೋ, ಈಗ ಕುಂಟ್ಲೆ ಅಂತ ಅನ್ನೋದಿಲ್ಲ ಅಂತಂದೇನ, ಅನ್ನೋದಿಲ್ಲ ತಗೋ.
ನೋಡಿ ಈಗ ಮತ್ತೆ ಅಂದಿಲ್ಲ. ಹೋಗ್ಲಿಯಪ್ಪ, ನಂದ್ರೊಳಗೆ ಏನು ಕಡಿಮೆ ಐತಿ ಹೇಳಿ?
ಇಲ್ ತಗೋ, ಎಲ್ಲ ಐತಿ ನಿನಗೆ. ನಿನಗೆ ಇನ್ನೊಂದು ನಾಲ್ಕು ಹುಡುಗಿಯಾರ ಬೇಕಂದ್ರು ಬೀಳ್ತಾರ ತಗೋಪ, ಆಯ್ತಾ? ನಾಗ ಸ್ವಲ್ಪ ನಾಗ ಸ್ವಲ್ಪ ನಾಗ.
ಹಾಪ್ ಸುಳೆ ಮಗ ಆ ಮಾತು ಮಾತಿಗ ಹೊಡಿತಾನ ನೋಡ. ಅಂದಂಗ ನಿನ್ನ ಹುಡುಗಿ ಅದಾಳಿಲ್ಲ?
ನನಗೂ ಅದಾಳಪ್ಪ ಒಬ್ಬಾಕಿ ಓಣ್ಯಾಗ ಗಿಚ್ಚ ಅಂದ್ರೆ ಗಿಚ್ಚ ಅದಾಳಕಿ. ಇಲ್ಲೊಂದು ಕೇಳಿಲ್ಲಿ, ಆಕಿ ಓಡುಗುನ್ ಓಡುಗುನ್ ಅನ್ನತ್ತಾಳೆ, ನಾನಾ ಬ್ಯಾಡ ಅನ್ನತೇನ್ಪಾ.
ಏ ಗಂಡ ಮಗ ಅಪ್ಪ, ಏ ಮೆಚ್ಚಿದೆ ಬಿಡ್ಲೆ ನಿನಗೆ. ಅಲ್ಲಿ ಹುಡುಗಿನ ಓಡ್ ಹೋಗುನ್ ಓಡ್ ಹೋಗುನ್ ಅನ್ನಾಕತ್ರ ನೀವು ಹೊಂಟಿಲ್ಲ ಅಂದ್ರೆ ಗಂಡ ಮಗ ಶಬ್ಬಾಯ್.
ನೀ ಏನು ಹೆಣ್ಣು ಮಗ ಏನಪ್ಪ, ನಿನ್ಗೆ ಅದಾಳಿಲ್ಲ ಹುಡುಗಿ?
ಏ
ಹೋಗ್ಲಿ ಬಿಡ್ಲಿ, ಹೋಗ್ಲಿ ಬಿಡ್ಲಿ, ಹೋಗ್ಲಿ ಬಿಡ.
ಹೆಂಗ ಅನ್ನಾಕತ್ತಾರ ನೋಡ,
ಅಲ್ಲಲ್ಲಿ ನಾ ಏನು ಕೇಳ, ನಿನ್ಗೆ ಹುಡುಗಿ ಅದಾಳಿಲ್ಲಪ್ಪ ಅಂತ ಕೇಳಿದೆ, ಹೊಡ್ಯಾಕ್ ಬಂದ್ಬಿಡುದು
ಹೆಣ್ಣು ಮಗ ಅಂತ ಹೆಣ್ಣು ಮಗ ಬೊಸಡಿಗೆ ಬಂದು ನೋಡಿ ಹೆಣ್ಣು ಮಗ ಅಂತೇಳಿ ಎಷ್ಟು ಚಂದ ಹೇಳಾಕತ್ತಿ. ನಮಗೇನು ಇಲ್ಲ ಅಂತ ಮಾಡಿ ಏನು ಹುಡುಗಿ, ನನಗೂ ಅದಾಳ ಮಗ, ಆದ್ರೆ ಇದ್ರು ಇಲ್ದಂಗ ಅದಾಳಕಿ.
ಹಾಂ,
ಎದಕ್ಲಿ?
ಏ ಏನು ಬಿಡ್ಲೆ, ಬೆಟ್ಟಿ ಆಗುದಿಲ್ಲ, ಮಾತಾಡುದಿಲ್ಲ, ಬರೇ ಫೋನ್ಯಾಗ ಮಾತಾಡೋದಾಗೈತಿ. ಬರೇ ನೋಡಿದ್ವಿ ಅಂತ ತಿಕ್ಕೋ, ದೂರ ದೂರ ಹಿಂಗೆ ನೋಡುದು ಹೀ ಅಂತೇಳಿ ನಗುದು ಇಟ್ಟ ಆಗೈತಿ. ಅವ್ರ ಅವ್ವಪ್ಪ ಹೆದರ್ತಾಳಿ ಬಾಕಿ.
ಮತ್ತೆ
ಎಬ್ಸ್ಕೊಂಬಂದ್ಬಿಡ್ಬೇಕಪ್ಪ ನೀ ಸುಮ್ಕೆ.
ಎಬಸ್ಕೊಂಬಂದ್ ಬಿಡ್ಬೇಕ, ಸಿಮಿಟ್ ಚೀಲ ಇಲ್ಲ ಅದು ಎಬಸ್ಕೊಂಬಂದ್ ಬಿಡ ಅನ್ನಾಕತ್ತಿ.
ಏ ಅದೆಲ್ಲ ಬಿಡ್ಲಿ, ನಿನ್ಗೆ ಲವ್ ಮಾಡ್ತಾಳಿಲ್ವ ಆಕಿ?
ಮಗ ಲವ್ ಮಾತ್ರ ಭಾಳ ಕೆಟ್ಟ ಮಾಡ್ತಾಳಕ್ಕಿ ನನಗೆ. ನೋಡಿಲ್ಲ, ನಾ ಒಂದಿನ ಮಾತಾಡಿಲ್ಲ ಅಂತೇಳಿ 2 ರೂಪಾಯಿ ದಾಡಿ ಮಾಡ್ಕೊಳ್ಳು ಬ್ಲೇಡ್ ತೊಗೊಂಡು ಕೊಯ್ಕೊಂಡಾಳಕಿ ಕೈ. ಅಷ್ಟು ಲವ್ ಮಾಡ್ತಾಳಕ್ಕಿ ನನಗೆ. ನಾನು ಭಾಳ ಕೆಟ್ಟ ಲವ್ ಮಾಡ್ತೇನೆ ಮಗ ಆಕಿಗೆ.
ಅಲ್ಲಿ ಅಷ್ಟು ಲವ್ ಮಾಡ್ತಾಳನ್ಲ, ಎಬಸ್ಕೊಂಡ್ ಬಂದ್ಬಿಡ್ಬೇಕಿಲ್ಲ ಆಕಿಗೆ?
ಅಂದಳ ಅಂದಳ ಏನ್ ಲೇ ಬಾಡ್ಯಾನಿಕೆ, ಸಣ್ಣ ಹುಡುಗರು ಆಟ ಏನದು ಎಬಸ್ಕೊಂಬಂದ್ಬಿಡ ಅನ್ನಾಕತ್ತಿ ನೀನು.
ಅಲ್ಲಿ ನೀ ಗಂಡಸಿದ್ರೆ ಎಬ್ಸ್ಕೊಂಬಾ.
ಹಾ, ನಮ್ಮ ಹುಡುಗಿ ನೋಡಿಲ್ಲ ಈಗ ಓಡ್ ಬಾ ಅಂದ್ರ.
ಹಾಂ, ನೀ ಗಂಡಸಿದ್ರೆ ಎಬ್ಸ್ಕೊಂಬಾ.
ಗಂಡಸ
ಹಾ,
ಹೌದು.
ಮಗ ಹೇಳಾಕತ್ತೇನಿ, ಎದ್ರ ಬಗ್ಗೆರ ಮಾತಾಡ್ರಿ, ಗಂಡಸ್ತನದ ಬಗ್ಗೆ ಮಾತಾಡಿದ್ರಿ ಭಾಳ ಕೆಟ್ಟ ಆಕೇತ್ ನೋಡ.
ಪುಕಳ ಇದ್ದಂಗ ಅದಿಲ್ಲ ನೀ ದಮ್.
ಹಾಂ,
ಕುಕ್ಕಳೆ ಆದೇನಿ, ಗಂಡಸ್ತನ ಇಲ್ಲ ನಿನ್ ಕಡೆ ಅನ್ನಾಕತ್ರ ಭಾಳ ಕೆಟ್ಟ ಆಕೇತ್ ನೋಡಿ ಹೇಳಾಕತ್ತೇನೆ ಮತ್ತೆ.
ಇದೆಲ್ಲ ಬಿಡ, ಇದೆಲ್ಲ ಬಿಡ, ಹೋಗಿ ಎಬ್ಸ್ಕೊಂಬಾ.
ಹಾ, ಇದು ಒಡ್ಕೊಳ್ಳೋದ ಪಡ್ಕೊಳ್ಳೋದು ಬಿಡದವಲ್ಲ.
ಹೇ, ಬರೀ ಮಾತಾಗೈತಿ ನಿಂದು.
ಹೋಗ ಎಬಸ್ಕೊಂಬ ಹೋಗ್.
ಗಂಡಸ್ತನದ ಬಗ್ಗೆ ಮಾತಾಡಕತ್ತೀರಲ್ಲ ನೀವು ಮಗ ಬ್ಯಾಡ, ಗಂಡಸ್ತನದ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ.
ಹಾ
ಏನ್ ಹೇಳಾಕತ್ತೇನ
ಬಿಡ್ಲೆ ಬಿಡ, ನೀ ಗಂಡಸ ಅಲ್ಲಿ, ನೀ ಗಂಡಸ ಅಲ್ಲ.
ಹಾ
ಮಗ ಬ್ಯಾಡ, ಏನ್ ಹೇಳಾಕತ್ತೇನಿ? ಮತ್ತ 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 10 ಸಲ ಹೇಳಾಕ್ ಹೋಗ್ಬೇಡ್ರಿ ಅದನ್ನ.
ಏನ್ ಬೇಡ.
ಏನ್ ಹೇಳಾಕತ್ತೇನ?
ಏ ಪುಕ್ಕಳ ಇದ್ದಂಗ ಅದಿಲ್ಲಿ. I I I I I
ತಗೋ ತಗೋ ಈ ಕಡೆ ಅನ್ಕೊಂತ
ಏ
ನೀವು ಹೊಡ್ಯಾಕತ್ತಿರಲ್ಲಿ ಇಲ್ಲಿ ಅಂತ ತೋರಿಸ್ತಿ ಗಂಡಸ್ತನ, ಅಲ್ಲಿ ಹೋಗಿ ತೋರಸ್,
ಗಂಡಸ್ತನದ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಏನ್ ಹೇಳಾಕತ್ತೇನ?
ಹಾ, ಅಲ್ಲೋಗ್ ತೋರ್ಸ್,
ಹೌದಾ?
ಅಲ್ಲಿ ಹೋಗಿ ತೋರಸ್. ಹಾ
ಅಲ್ಲೋಗ್ ತೋರ್ಸ್.
ತೋರಿಸ್ತೇನೆ ನಾ ನಿಮ್ಗೆ,
ತೋರಸ್
ಹಾ ತೋರ್ಸ್, ಹೋಗ್ಲೇ ಹೋಗಿ
ತೋರಿಸ್ತೇನೆ
ತೋರಸ್, ನೋಡೇ ಬಿಡು.
ಎಬ್ಸ್ಕೊಂಬ ಹೋಗಕಿ, ಹೋಗ್ ಹೋಗ್.
ತೋರಿಸ್ತೇನೆ. ಏ
ಏ ಬೇಡ.
ಎದ್ರ ಬಗ್ಗೆರ ಮಾತಾಡ್ರಿ, ಗಂಡಸ್ತನದ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ.
ಹಾ ಹಾ ನೀ ಅಬಸ್ಕೊಂಬಾರು, ನೀ ಅಬಸ್ಕೊಂಬಾ,
ಹೋಗ್ಲೇ ಹೋಗಿ.
ನಿನ್ನ ಮೂಗ್ ಹಿಚಿಕೆ ಸಾಯಿಸ್ತೇನೆ ಮತ್ ನಾ ಏನ್ ಹೇಳಾಕತ್ತೇನೆ ನಿನಗ?
ನೀ ಅಬಸ್ಕೊಂಬಾರು ದೋಸ್ತ್, ಹೋಗ್. ಇಲ್ಲಿ ಬೇಡ ಗಂಡಸ್ತನ, ಅಲ್ಲಿ ಹೋಗಿ ತೋರಸ್.
ಎಬಸ್ಕೊಂಬಂದ್ ತೋರಿಸ್ತೇನೆ,
ಹಾ, ಗಂಡಸಿದ್ರ ಕರ್ಕೊಂಬ.
ಹಾ ಹಾ
ಎಬಸ್ಕೊಂಬಂದ್ ತೋರಿಸ್ತೇನೆ, ಅವಾಗ ಮಾತಾಡೋ ನಿಮ್
ಹಾ
ಹಾ
ಕಡೆ.
ಹಾ ಹೋಗ್, ನಿಂದಿರ್ಬೇಡ, ನೀ ಹೋಗಿಲ್ಲ.
ಮಾತಾಡೋಣ, ಹೋಗ್ ಹೋಗ್ ಹೋಗ್. ಎಬಸ್ಕೊಂಡ್ ಬರ್ತಾನ್ಲಿ ಅವ.
ಯಾವಂಗ ಗೊತ್ತಲಿಯಪ್ಪ, ಹೆಣ್ಸ ಇದ್ದಂಗ ಅದಾನ.
ನನಗ ಗಂಡಸ್ತನದ ಬಗ್ಗೆ ಮಾತಾಡ್ಯಾರ ಇವ್ರ. ಇಲ್ಲೇ ಐತೆ ಮನಿ, ಎಬಸ್ಕೊಂಡ ಹೊಕ್ಕೇನಿಕಿಗೆ, ಎಬಸ್ಕೊಂಡ ಬಂದ್ಬಿಡ್ತೇನೆ ಆಗಿದ್ದಾಗಲಿ. ಅದು ಗಂಡಸ್ತನದ ಬಗ್ಗೆ ಮಾತಾಡ್ಯಾರಂದ್ರ ಹೋಗ್ಲಿ ಬೇಡಪ್ಪ. ಮೊದ್ಲ ಇವ್ರಪ್ಪ ಸಿಡಕ್ ಸಿಡಕ್ ಅದಾನ ಭಾಡ್ಯಾನ ಮಗ. ಮೊದ್ಲ ಇವರು ಗಂಡಸ್ತನದ ಮೇಲೆ ಇದು ಹಾಕ್ಯಾರ, ಹೋಗೇ ಬಿಡ್ತೇನೆ. ಅಯ್ಯೋ ಏನಪ್ಪ ಇವ್ರವ್ವ ಹೊರಗ ಮಕ್ಕೊಂಡಾಳಲ್ಲ, ಏನು ಮಾಡ್ಲಿ? ಹೋಗ್ಲು ಬ್ಯಾಡ, ಹೋಗ್ಲು ಬ್ಯಾಡಪ್ಪ, ಮೊದ್ಲ ಹೆದರಿಕೆ ಬರಾಕತೈತಿ. ಇವರು ಗಂಡಸ್ತನದ ಬಗ್ಗೆ ಇದು ಮಾಡ್ಯಾರ, ಚಾಲೆಂಜ್ ಹಾಕ್ಯಾರ, ಆಗಿದ್ದಾಗ್ಲಿ ಹೋಗೇ ಬಿಡ್ತೇನೆ ಅದ. ಹೋಗ್ಲಿ ಬ್ಯಾಡಪ್ಪ, ಧೈರ್ಯ ಕೊಡಪ್ಪ. ಏ ದೇವರೇ ನೀನೆ ಬಾ, ನನ್ನ ಮೈಯಾಗ ನೀನು ಬಾ.
ಐ, ಯಾರಪ್ಪ ನೀನು? ಆ ಈ ನಮ್ಮನೆ ದಾಳಿದನ ಹೊಕ್ಕ ಹೋಗತ್ತೇನ್ ಮನ್ಯಾಗ ಯಾರು ನೀನ?
ಬಚ್ಚಲ ಎಲ್ಲ ಐತ್ರಿ.
ಅಲ್ಲ, ಬಸ್ಲ ತಗೊಂಡ್ ಮಾಡ್ತಿ ಯಾರ್ ನೀ ಹೇಳ ಮೊದಲ.
ನೀವು ಮೊದಲ ಬಚ್ಚಲ ಎಲ್ಲ ಐತಿ ಹೇಳ್ರಿ ನನಗೆ.
ಏ ಬಸ್ಲ ತಗೊಂಡ್ ನೀ ಏನ್ ಮಾಡವದಿಯೋ?
ಬಾತ್ರೂಮ್ ಎಲ್ಲ ಐತ್ರಿ.
ಈ ನಮ್ಮನೆ ಒಳಗ್ ನುಗ್ಗಾಕುಂತೇನ್ ನೀನ್ ಹೇಳ್ದಂಗ ಕೇಳ್ದಂಗ.
ನಾ ನಿಮಗೆ ಹೇಳ್ತೇನೆ, ನಾ ನಿಮಗೆ ಹೇಳ್ತೇನೆ ಯಾರಂತೇಳಿ.
ಯಾರ್ ನೀನು? ಯಾರ್ ನೀನು ಹೇಳದನ?
ಬಚ್ಚಲ ಎಲ್ಲ ಐತ್ರಿ, ಬಾತ್ರೂಮ್ ಎಲ್ಲ ಐತಿ ಹೇಳ್ರಿ ನೀವು.
ಏ ಬಸ್ಲ ತಗೊಂಡ್ ಏನ್ ಮಾಡವ್ ನೀನ? ಇಲ್ಲ ಐತ್ ಬಾತ್ರೂಮ್ ಹೇಳಂದಿ ಯಾರ್ ನೀ ಮೊದಲ?
ಇದೇನ್ರಿ ನಾ ಹೇಳ್ತೇನೆ ನಿಮಗೆ.
ಆ ಹಂಗ ಹೊಕ್ ಮಾಡಕತ್ತಿಲ್ಲ ಒಳಗ್ ಮನಿ ಒಳಗ. ನಡಿ ಅಂದಿಟ ರೀ ರೀ ಬರೀಲಿ ಇಲ್ಲಿ ಯಾವನೋ ಒಬ್ಬ ಬಂದ ಒಳಗ ಹೊಕ್ಕೊಂಡಾನ ಬಾತ್ರೂಮ್ನಾಗ, ಬರೀಲ್ಲ ಅಂದಿಟ.
ಓ ಎಲ್ಲಿ ಬಂದು ಸಿಕ್ಕಾಕೊಂಡೆಪ್ಪ ನಾ, ಹುರುಪ್ನ್ಯಾಗ ಎದ್ದು ಬಂದಲ್ಲಪ್ಪ. ಇವ್ರ ಮಾತು ಕೇಳಿ, ಬಾಳ್ಯಾನ ಮಕ್ಕಳ ಮಾತು ಕೇಳಿ ಎಲ್ಲಿ ಬಂದು ಸಿಕ್ಕಾಕೊಂಡಿಯೋ. ಏನು ಮಾಡ್ಲಿಪ್ಪ, ಸುಮ್ಮನೆ ಹೋಗ್ಬಿಡ್ಲೇನಪ್ಪ.
ಏ ಬಾಪ ಹೊರಗಿತ್ತಾಗ ಎಲ್ಲೇ ಹೋಯ್ತೀನಿ ಏನು?
ತಡ್ರಿ
ಒಳಗ್ ಬಂದಾನ ಒಳಗ್ ಹೊಕ್ಕೊಂಡ್ ಹಂಗ ನುಗ್ಗಿದವನ ಮನಿ ಒಳಗ.
ಬರಾಕತ್ತ ತಡ್ರಿ.
ಎಲ್ಲಿಂದ ಬಂದನ ಪಡಿಸಂಟ್ ಬಂದ್ ಒಳಗ್ ಹೊಕ್ಕೊಂಡಾನ.
ಅಯ್ಯೋ
ಯಾರು ಒಳಗ್ ಹೋಗ್ಯಾರ?
ಅಯ್ಯೋ ಇವ್ರಪ್ಪನ ಬಂದನಪ್ಪ, ಸ್ವಲ್ಪ ಸಮಾಧಾನ ಮಾಡ್ಕೊರಿ.
ಕದ ಮುರಿಯದನ ಅವನು, ಹೊರಗ್ ತರ್ರಿ ಅವನ.
ಬರ್ತೇತಲ್ರಿ, ಒಂದೇ ಕುದ್ರಾಕತೈತಲ್ರಿ, ಬರ್ತೇನೆ.
ಏನಂದ ಕುಂದಿರ್ತೀವೋ? ಬಾ, ಎಳೀರ ಅವ್ನ ಹೊರಗ.
ಅಯ್ಯೋ ಹೆದರ್ಕೆ ಒಳಗ ಒಂದೇ ಜೋರ್ ಬಂತಲ್ಲಪ್ಪ.
ನಾನೇ ಬರ್ತೀನಿ ನೋಡಿ, ಕದ ಮುರಿದು ಒಳಗೆ. ಹೊರಗೆ ಬರ್ತೀಯ ಕದ ಮುರಿದು ಬರ್ಲಿಯ? ಇದು ಗೌರ್ಮೆಂಟ್ ಅಲ್ಲಪ್ಪ, ಇದು ಶೌಚಾಲಯ ನಮ್ದು, ಇದು ಪ್ರೈವೇಟ್ ಇದೆ. ಬಾಲೇ ಪಾಟ್ನ ಬಾ, ಹೊರಗೆ ಬಾಲೇ ಬಾ. ಏನಿದು? ಹಾ, ಏನಿದು?
ಹೊಡ್ಯಾಕ್ ಹೋಗ್ಬೇಡ್ರಿ, ಹೊಡ್ಯಾಕ್ ಹೋಗ್ಬೇಡ್ರಿ, ಯಾರು ನನಗೆ ಕೈ ಹಬ್ಸಾಕ್ ಹೋಗ್ಬೇಡ್ರಿ, ನನಗ ಕೈ ಹಬ್ಸಾಕ್ ಹೋಗ್ಬೇಡ್ರಿ.
ಯಾರ ಮನಿ ಏನ? ಹಾ ಹಾ, ಮತ್ತೆ ಹೆಂಗೆ ನುಗ್ಗಿದ್ದೀನಿ ನಮ್ಮ ಮನ್ಯಾಗ? ನಮ್ಮ ಮನ್ಯಾಗ ಹೆಂಗೆ ನುಗ್ಗಿದ್ದೀನಿ?
ಹೇಳ್ತೇನೆ ನಾ ಎದಕ್ ಬಂದೇನ ಅಂತೇಳಿ ಹೇಳ್ತೇನೆ, ಸಮಾಧಾನ ಮಾಡ್ಕೊರಿ.
ಯಾಕೆ ಒಂದಕ್ಕೆ ಬಂದಿದ್ದಿ?
ಅಲ್ಲ ಬಿಡ್ರಿ, ಕೈ ಬಿಡ್ರಿ ಅವನ, ಕೈ ಬಿಡ್ರಿ ಅವನ.
ಒಂದಕ್ಕಿಲ್ರಿ, ನಾ ಹೇಳ್ತೇನೆ, ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೊರಿ.
ಮತ್ತೆ ಆಡಕ್ಕೆ ಬಂದಿದ್ದಿ?
ತಗೋರಿ ಅವನ ಜಕ್ಕೊಂಡಿತ್ತ ಬರ್ರಿ, ತಗೊಂಬರ್ರಿ ಅವನ.
ಬಾ, ಮತ್ತೆ ಹೋಗಿ ಗಿನ್ನಿ ಬಾತ್ರೂಮ್ನ್ಯಾಗ
ಇತ್ತ ಬಾ,
ಹೊಡ್ಯಾಕ್ ಗಿಡ್ಯಾಕ್ ಹೋಗ್ಬೇಡ್ರಿ. ನಾ ಏನ್ ಹೇಳಾಕತ್ತೇನಿ,
ಬಾ ಇತ್ತಾಗ.
ಬಾ.
ನಾ ಹೇಳ್ತೇನೆ.
ಹಾ ಹೇಳ.
ನನಗೇನಾರ ಹೊಡ್ಯಾಕ್ ಗಿಡ್ಯಾಕ್ ಹೋದ್ರ ಮತ್ತ ನಾ ದೊಡ್ಡವ್ರ ಸಣ್ಣಾರ ಅಂತ ನೋಡುದಿಲ್ಲ, ಪಕ್ ಪಕ್ ಕೊಟ್ಟು ಬಿಡವನ.
ಹಾ
ಹಾಂ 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 ತಗೋ.
ಹಾಂ ಬಿಡ್ರಿ, ಕೈ ಬಿಡ್ರಿ. ಪೂಜಾ ನಡಿ, ಪೂಜಾ ಹೆದರಾಕ್ ಹೋಗ್ಬೇಡ ಇವತ್ತ.
ಶಂಕ್ರು,
ನಿಮ್ಮಪ್ಪ ಓಟ್ ಹೆದರಾಕ್ ಹೋಗ್ಬೇಡ ನೀ.
ಶಂಕ್ರು, ಏನ್ ಮಾಡಕತ್ತೀನಿ?
ಓಡ್ ಹೋಗು ನಡಿ, ಓಡ್ ಹೋಗುನ.
ಕೈ ಬಿಡಪ್ಪ ಇಲ್ಲಿ. ಏ ಪೂಜಾ,
ಏನಿದೆ?
ನಾ ಈಕಿಗೆ ಪ್ರೀತಿ ಮಾಡಾಕತ್ತೇನ್ರಿ, ಈಕಿನೂ ನನಗೆ ಪ್ರೀತಿ ಮಾಡಾಕತ್ತಾಳ, ನಾ ಓಡ್ ಹೊಂಟೇವಿ ನಡಿ.
ಶಂಕ್ರು ಬೇಡ.
ಏನು
ಪೂಜಾ ಕೈ ಬಿಡ,
ನಾ ಮತ್ತೆ ದೊಡ್ಡವ್ರ ಸಣ್ಣಾರ ಅಂತ ನೋಡುದಿಲ್ಲ.
ಏನು ಮಾಡ?
ಪೂಜಾ ಕೈ
ಬಾ ಪೂಜಾ, ಪೂಜಾ ಬಾ.
ಶಂಕ್ರು,
ಐ
ಏ ಬಿಡ್ರಿ ಬಿಡ್ರಿ, ಪೂಜಾ ಬಾ, ನಡಿ.
ಅವ್ನ ಹಾಕ.
ಪೂಜಾ ನಡಿ ನಡಿ, ಓಡ್ ನಡಿ, ಚಪ್ಪಲ್ ಹಾಕೋ.
ರೀ ಎದ್ದೇಳ್ರಿ, ಅವ ಹೊಂಟಾನ, ಅವ್ನ ಹಿಡಿ ಹೇಳ್ರಿ, ಎದ್ದೇಳ್ರಿ.
ಯಬಸ್ ಯಬಸ್, ನನ್ನ ಸೊಂಟ ಹೋಗೈತಿ.
ಅವನ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಮೊದಲು ಹಿಡಿ ನಡ್ರಿ ಆ ಬಾಡ್ಯಾನ. ನಡ್ರಿ ಲಗು ನಡ್ರಿ, ಹೊಂಟಾನ್ರಿ ಅವ.
ಅಮ್ಮ ಮೊದ್ಲ ಟೆನ್ಷನ್ ಆಗ್ತೈತಿ, ನೀ ಏನು ಹೇಳಿದಿ ನನಗೇನು ತಿಳಿಲಿಲ್ಲಪ್ಪ. ಬರೇ ನಾನ ತಿಳ್ಕೊಂಡಿದ್ದು ಅರ್ಧ ಮಾಡ್ದ, ನೀ ಏನಂದಿ ಅಂತೇಳಿ ನಾ ತಿಳ್ಕೊಂಡಿದ್ದು ಹೇಳ್ತೇನೆ ನೋಡ. ಹಾಂ ಯಾಕೆ ಕರ್ಕೊಂಬಂದಿಲ್ಲ ಹುಡುಗಿಗೆ? ಹೊಟ್ಟಿಗೆ ಅನ್ನ ತಿಂತೀವಿ, ಎಗ್ರೇಸ್ ತಿಂತಿಲೆ, ಹಾಂ ಮಾಮ ಅನ್ನ ವಿದ್ಯೆಯಲ್ಲೇ ಕೇಳಬೇಕಿಲ್ಲೋ ಅಂಥೇಳಿ ಇಟ್ಟು ಅರ್ಥ ಆತ. ಆದ್ರೆ ನೀ ಏನು ಹೇಳಿದೆ ಅದು ನನಗೆ ಅರ್ಥ ಆಗಿಲ್ಲಪ್ಪ, ಕರೆ ಹೇಳಾಕತ್ತೀನ ನಾ. ಪೂಜಾ
ನೀ ಸಮಾಧಾನ ಮಾಡಕ್ ಹೋಗ್ಬೇಡ ನೋಡ್, ನಾ ಅಳಕಿನ ಹಂಗೆ ಕರ್ಕೊಂಡ್ ಬಂದಿನಿ, ಒಂದ್ ಮಾತು ಹೇಳಿಲ್ಲ ಬಿಟ್ಟಿಲ್ಲ.
ಹಂಗಲ್ಲ ಪೂಜಾ, ನಾ ನಿನಗೆ ಸಮಾಧಾನ ಮಾಡಾಕತ್ತಿಲ್ಲ, ಅಳ ಆದ್ರ ಹಗರ್ಕ ಅಳ ಆ ಅಂತೇಳಿ ಅಳಾಕತ್ರ. ಹಾ ಕೇಳಿ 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 ಕಿವ್ಯಾಗ ರಕ್ತ ಬರಾಕತ್ತಿಲ್ಲಿ. ಹಾ ಹಗರ್ಕ ಅಂತಾಳ.
有人，
ಮಾಮ ಏನಿದ? ಹಾ ಕೈ ಹಬ್ಸಾಕತ್ತಿ ಅಲ್ಲಿ ನೀ. ನಾ ನಮ್ಮ ಮನಿಗೆ ಕರ್ಕೊಂಡು ಹೋಗು ಬದ್ಲಿ ನಮ್ಮ ಮಾಮ ನಮ್ಗೆ ಸಪೋರ್ಟ್ ಮಾಡ್ತಾನಪ್ಪ ಅಂತೇಳಿ ಮಾಮನ ಮನಿಗೆ ಕರ್ಕೊಂಬಂದ್ರ ನೀ ಸಿಗಿಸ್ತೇನೆ ಅನ್ನಾಗತ್ತೇನ? ಹಾ ಏನು ಮಾತಾಡಕತ್ತಿ ಮಾಮ ನೀ?
ಏನಾರ ಮಾಡ್ಕೊಂಡು ಹೋಗ್ರಿ ಅಂದ್ರ ಆಗುದಿಲ್ಲ ಬಿಡಪ್ಪ, ನಾ ಹೋಗುದಿಲ್ಲ. ಮತ್ತ ಅಲ್ಲಿ ಹೋದೆ ಅಂದ್ರ ಸಿಕ್ಕಾಕೋತೇನ, ಅದಕ್ಕ ಇಲ್ಲೇ ಇರ್ತೇನ. ಪೂಜಾ, ಅಳಾಕ್ ಹೋಗ್ಬೇಡ. ಹಾ,
ನಾ ಹೊಕ್ಕೆ ನಮ್ಮವ್ವ ನಮ್ಮಪ್ಪನ ಕಡೆ, ನಾ ಇರಂಗಿಲ್ಲ ನಿನ್ ಜೊತೆಗೆ.
ನಿಮ್ಮ ಮನಿಗೆ ಹೋಗ್ತೀನಿ.
ಹೊಕ್ಕೇನಿ.
ಪೂಜಾ ಕೇಳಿಲ್ಲೇ, ನಿಮ್ಮ ಮನಿಗೆ ನೀ ಹೋದೆ ಅಂತಿಕೋ, ನಾ ಜೈಲಿಗೆ ಹೋಕ್ಕೇನಿ, ಪೊಲೀಸರು ಹಿಡ್ಕೊಂಡ ಹೋಗ್ತಾರ ನನಗಲ್ಲಿ.
ಅಲ್ಲ, ನೀವು ಓಡೋಗೋದು ಅಂತ ಹೇಳಿದ್ರೆ ನಾ ಹೊಸ ಚಪ್ಪಲ್ ಹಾಕ್ಕೊಂಡ್ ಬರ್ತಿದ್ದೆ. ನೋಡಿ, ಅಲ್ಲಿ ಚಪ್ಪಲ್ ಹರ್ದೋಗ್ಯಾವ. 150 ರೂಪಾಯಿ ಜಮಾ ಮಾಡಿಟ್ಟಿದ್ದೆ, ಅವನರ ತಗೊಂಡ್ ಬರ್ತಿದ್ದೆ, ಬಸ್ಸಿಗೆ ಬರಾಕ್ ಬರ್ತಿದ್ದೆ. ಓಡಾಡಿ ಕರ್ಕೊಂಡ್ ಬಂದ್ಬಿಟ್ಟು ಕಲ್ಲಾಗ ಮುಳ್ಳಾಗ.
ಈಗ ತಲೆ ಕೆಡಿಸ್ಕೋಬೇಡ, ಸುಮ್ಮಿರ್ಲಿ ಇಲ್ಲಿ. ನಿಂಗೆ ಚಪ್ಪಲ್ ಬೇಕಿಲ್ಲ?
ಚಲೋ ಬೇಕು.
ನಮ್ಮ ಮಾಮನ ಹೆಂಡತಿವು ಚಪ್ಪಲ್ ಅದ ಒಳಗೆ ಹಾಕೊಂತಿ. ನಮ್ಮ ಮಾಮನ ಹೆಂಡತಿ ಊರಿಗೆ ಹೋಗ್ಯಾರ ಡಿಲಿವರಿಗೆ, ಯಾರು ಇರುದಿಲ್ಲ, ಅವ್ರು ಚಪ್ಪಲ್ ಹಾಕೊಂಡು ಅಡ್ಡಾಡಂತ ಸುಮ್ಮಿರು.
ಮತ್ತೆ ಅವ್ರು ಪೊಲೀಸ್ ಅಂತಾರಲ್ಲ.
ಏನಾಗುದಿಲ್ಲ, ತಲೆ ಕೆಡಿಸ್ಕೋಬೇಡ ನೀ ಸುಮ್ಮಿರು. ನಮ್ಮ ಮಾಮ ಚಲೋ ಅದಾನೋ ಬಾಡ್ಯಾನ್ಕ.
ನಡಿಲೆ ನಡೆ.
ಹೇಳ್ರಿ ಸರ, ಕೇಳ್ರಿ.
ಎಲ್ಲದಾನೆ ನಿನ್ ದೋಸ್ತ? ಎಲ್ಲದಾನೆ?
ಬಿಗಿರಿ, ಇನ್ನ ಬಿಗದ್ ಕೇಳ್ರಿ ಅವಂಗ.
ಚಿಲ್ಲರ್ ಸೋಳ ಮಗನ, ನಿನ್ ದೋಸ್ತ ಎಲ್ಲದಾನ್ಲೆ? ಅವ್ನ ಮನ್ಯಾಗಿಲ್ಲ, ಎಲ್ಲದಾನ ಈಗಮ್ಮ?
ಅವ್ರ ಮಾಮನ ಮನೆ ತೋರಿಸ್ತೇನೆ ಬರ್ರಿ ಸರ್.
ನಡಿಲೆ, ತೋರ್ಸಡಿ ತೋರ್ಸಡಿ.
ಸಾಹೇಬ್ರ, ಹಂಗ ಒಳಗ್ ಹೊಕ್ಕೊಂಡ ನನ್ನ ಮಗಳನ್ನ ಎಳ್ಕೊಂಡ್ ಹೋಗ್ಯಾನ್ರಿ ಸಾಹೇಬ್ರ. ಅವ ಪ್ರೀತಿ ಮಾಡ್ತೀನಿ ಅಂತ ಎಳ್ಕೊಂಡ್ ಹೋಗ್ಯಾನ್ರಿ ಸಾಹೇಬ್ರ. ಮಗಳ ಸಲುವಾಗಿ ಹೊಟ್ಟಿ ಉರಿತೈತ್ರಿ ಅಪ್ಪ, ಹಡದ್ ಕಳ್ಳು.
ಹಂಗ್ ಮಾಡಿದೇನ್ರಿ ಅಮ್ಮ?
ಹಾ ರೀ ಸರ.
ನೀವು ತಲೆ ಕೆಡ್ಸ್ಕೊಬೇಡ್ರಿ, ಅವ್ ಎಲ್ಲೇ ಇರ್ಲಿ ರೀ, ಒದ್ದು ಒಳಗ್ ಹಾಕ್ತೀವ್ರಿ. ನಿಮ್ ಮಗಳ ಅದಾವಲ್ರಿ, ತಂದು ನಿಮ್ ಕಡೆ ಬಿಡ್ತೀವ್ರಿ. ಏನ್ರಿ ಅಷ್ಟು ಇನ್ನು ಎಲ್ಲದಾನ್ಲಿ ಅವ?
ಆಯ್ತ್ರಿ ಸರ, ಆಯ್ತ್ರಿ.
ಎಲ್ಲದಾನ್ಲಿ?
ಏನ್ರಿ ಸರ, ಗೆಳೆಯ ಅಂದ್ಮೇಲೆ ಗೊತ್ತಿರ್ತೈತ್ರಿ.
ಸರ್ ತೋರಿಸ್ತೇನೆ ತಡ್ರಿ ಸರ್, ಅಲ್ಲಿ ಮಾಮನ ಮನೆ ಐತಿ ಬರ್ರಿ ಸರ್, ಹೊಡ್ಯಾಕೋ ಬರ್ರಿ ಸರ್, ಮಾಮನ ಮನೆ ಐತ್ರಿ ಅಲ್ಲಿ.
ಎಲ್ಲೇ? ನಡಿ ಮಗನ,
ಬಂದ ಬಿಟ್ರಲ್ಪ ಪೊಲೀಸರಿಗೆ ಕರ್ಕೊಂಡ. ಮಾಮ ನಾ ಇಲ್ಲಿಲ್ಲ, ಬಿಟ್ಟು ಹೋಗ್ಯಾನ್ರಿ ಅವ ಅಂತ ಹೇಳ್ಬಿಡ. ನಾ ಇಲ್ಲಿ ಅಡ್ಕೊಂಡಿರ್ತೇನೆ, ಹೇಳಕ್ ಹೋಗ್ಬೇಡ. ಮತ್ತೆ ಮತ್ತೆ ನೋಡಿ ಬ್ಯಾರೇನ ಆಕೇತ್ ಮತ್ತೆ ಹೇಳಾಕತ್ತೇನ.
ನಡಿ.
ಯಪ್ಪ, ಯವ್ವ,
ಬಾ.
ಅಳ್ಬೇಡವಾ ಅಳ್ಬೇಡ, ನನ್ ಕೂಸು, ನಾವು ಬಂದೇವಿ ಅಲ್ಲಿ
ಏನಾಗಿಲ್ಲ ನಿಂಗ?
ಏನಾಗಿಲ್ಲಪ್ಪ, ಚಪ್ಪಲ್ ಅಷ್ಟ ಹರ್ದವು.
ಹುಡುಗಿಗೆ ಓಡ್ಸ್ಕೊಂಡ್ ಬರ್ತೀಯ ಮಗನ?
ಏನನ್ನತ ನೀವು?
ಅವ್ರ ಮಾಮಾರಿ ಸರ್, ಅವ್ರು ಮಾತಾಡಿದ್ ನಂಗೂ ತಿಳಿಂಗಿಲ್ರಿಪ್ಪ.
ಶಂಕರು ಎಲ್ಲದಾನ? ಅಲ್ಲದಾನ ಅಲ್ಲದಾನ ಅನ್ನತಾನೇನ?
ಅಲ್ಲಿ ಕೈ ಮಾಡ್ಯಾರ ನೋಡ್ರಿ, ನೋಡೋಗ್ರಿ.
ತಡಿ ನೋಡು, ನಡಿಯನೆ ಬರ್. ನೋಡು, ಕದ ಮುಚ್ಕೋತ, ಕದ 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 ಮುಚ್ಕೋತ.
ಮಾಮ ಬಾಡ್ಯಾನ ಮಗ ಕಳ್ಸಿದ್ನಲ್ಲಪ್ಪ. ಸರ ನಾ ಏನ್ ಮಾಡಿಲ್ಲ ಸರ, ಸರ ನಾ ಏನ್ ಮಾಡಿಲ್ಲ ಸರ, ಸರ.
ನಡಿ ಹೊರಗೆ ನಡಿ, ಹೊರಗೆ
ಅವ್ವ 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 ಅವ್ವ
ಮನೆ ಹೋಗಿ ಹೆಣ್ಮಕ್ಳು ತೊಗೊಂಬರ್, ಹೆಣ್ಮಕ್ಳು ತೊಗೊಂಬರ್ತಿ. ಹಾ, ಹೆಣ್ಮಕ್ಳು ತೊಗೊಂಬರ್ತಿ ಮನೆ ಹೋಗಿ, ಅವ್ರ ಮನೆ ಹೋಗಿ.
ಸರ ಅವ್ವ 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 ಅಪ್ಪ ಅಯ್ಯವ್ವ ಅವ್ವ ಅಪ್ಪ ಸರ, ಸರ ನನ್ನ ಮಾತು ಕೇಳಿ ಸರ, ಸರ ನನ್ನ ಮಾತು ಕೇಳಿ ಸರ, ಸರ ನನ್ನ ಮಾತು ಕೇಳ್ರಿ, ಹೇಳ್ತೀನಿ ಸರ್.
ಹಾ, ಹೋದೆ ಹೋದೆ. ಹಾ, ಏನ್ ಮಾತು ಕೇಳ್ಬೇಕು ನಿನ್ನ? ಏನ್ ಮಾತು ಕೇಳ್ಬೇಕು ನಿಂದೆ? ಏ ಹೇಳ, ಹೇಳೋದು ಮಾಡ್ತೇನ? ಏನ್ ಮಾಡ್ದೆ? ಹಾ, ಏನ್ ಮಾತ್ ನೀನ್?
ಸರ ನಾ ಆಕಿಗೆ ಲವ್ ಮಾಡತ್ತೀನಿ ಸರ, ಆಕಿ ನನ್ ಕೂಡ ಓಡ್ ಬರ್ತೇನೆ ಅಂದಿಲ್ಲ ರೀ ಸರ, ಅದಕ್ಕೆ ನಾ ಓಡಿಸ್ ಕರ್ಕೊಂಡ್ ಬಂದೇನ್ರಿ ಸರ್.
ಯಾರು ಮಾಡತ್ತಾರ? ನೀ ಮಾಡತ್ತಿ? ಆಕೆ ಅಂದಾಳ
ಆಕಿ ಕೇಳ್ರಿ ಬೇಕಂದ್ರ.
ಅವ್ನ್ ಕೂಡ ನೀನ ಓಡ ಬಂದಿ.
ಇಲ್ಲ ಸರ, ಇವ ಯಾರನ್ನದ ಗೊತ್ತಿಲ್ರಿ, ನಮ್ಮ ಮನೆಗೆ ಬಂದ್ ನನ್ ಕರ್ಕೊಂಡ್ ಬಂದೇನ್ರಿ ಸರ. ಹೊಡಿರಿ ಸರ, ಇನ್ನೊಂದ್ ನಾಲ್ಕು ಹೊಡೀರಿ ಅವನಿಗೆ.
ಹೌದ್ರಿ ಸರ್, ಹೊಡಿರಿ ಅವಂಗ. ಇನ್ನೊಂದ್ ನಾಲ್ಕು ಕೊಡ್ರಿ, ತಪ್ಪು ಮಾಡಿದ್ರು ಬಿಡ್ಬಾರ್ದ್ರಿ, ಇನ್ನೊಂದ್ ನಾಲ್ಕು ಕೆಟ್ರಿ ಅವಂಗ.
ಸರ, ಅಂತ ಮಗ ಅಲ್ರಿ ನಮ್ಮ ಮಗಳ, ಅಂತವೆಲ್ಲ ಕೆಲಸ ಮಾಡಂಗಿಲ್ರಿಪ್ಪ.
ಇಲ್ಲ ಸರ್, ನಮ್ಮ ಅಪ್ಪನ್ ಕೇಳ್ರಿ, ನಾ ಚಲೋ ಅದನ್ರಿ. ಇವನ ನಮ್ಮ ಮನೆಗೆ ಬಂದ್ ಕರ್ಕೊಂಡ್ ಬಂದಾನ್ರಿ. ಹೊಡೀರಿ ಸರ್ ಅವ್ನಿಗೆ, ಬಿಡ್ಬೇಡ, ಹೊಡೀರಿ ಸರ.
ಸಾಹೇಬ್ರ, ಜಲ ಮಟ್ಟ ಯಾ ಹೆಣ್ಣು ನೋಡ್ರಿ ಹೊಳ್ಳಿ ನೋಡ್ಬಾರ್ದ್ರಿ, ಹಂಗ ಓದಿರಿ ಅವ್ನು ಬೇಕಾ.
ಹಾಂ ಸರ.
ಇದಕ್ಕೇನಂತಿಪ್ಪ ಶಂಕರು?
ಏನಿಲ್ಲ ಸರ, ಇದ್ರ ಮುಂದೆ ನಾ ಏನು ಮಾತಾಡುದಿಲ್ರಿ ಸರ. ಅಲ್ರಿ ಅವ್ ದೋಸ್ತ ಅದಾನಲ್ರಿ, ಅವ್ ನಮ್ಮ ದೋಸ್ತ, ಆ ವಾಡನ ಮಗ ರೀ ಸರ್. ನನ್ ಹುರು ಪೆಪ್ಸಿದ ಬೆಳಿಗ್ಗೆ ಅವತ್ತ ಹೋಗ್ಲೇ ಮಗ ಹೋಗ, ಹುಡುಗಿಗೆ ಎಬಸ್ಕೊಂಬಂದು ಮದ್ವೆ ಆಗಂತ ಹೇಳಿ ಆ ವಾಡನ ಮಗನ ಏನನ್ನಾಗತ್ತಾನಲ್ರಿ, ಹೊಡೀರಿ ಸರ್ ಹೊಡೀರಿ ಸರ್ ಅನ್ನಾಗತ್ತಾನ್ರಿ ಅವ. ಈಕೆ ಅದಾಳಲ್ರಿ ಈಕಿ ಹುಡುಗಿ, ಈಕಿ ಫೋನ್ಯಾಗ ಅಟ್ಟರಿ ಈಕಿದ, ಏ ಹಂಗ ನೀ ಹಿಂಗ ಆ ನಿನ್ ಕೂಡ ಓಡ್ ಬಂದು ಮದ್ವೆ ಹಾಕ್ಯನ್ನ ನಮ್ಮ ಅಪ್ಪ ಅವಾಗ ಎಲ್ಲ ಎದುರು ನಿಂತು ನಿನ್ ಕೂಡ ಮದ್ವೆ ಹಾಕ್ಯನ ಅಂತೇಳಿ ಫೋನ್ಯಾಗ ಅಟ್ಟರಿ ಈಕಿದ. ಅವ ಅದಾನಲ್ರಿ ಅವ ಮಾಮ, ಮಬ್ಬಳಿಸಿ ಮಗ ಅವ ಮಾಮ, ಅವ್ನ್ ಕಲ್ಗಿಲ್ ತಗೊಂಡ್ ತಲೆ ಹೊಡಿತೇನ್ರಿ ಅವ್ನ್ದು. ಅವೇನ್ ಅಂದಿದ್ದ ಗೊತ್ತ್ರಿ, ಲೇ ಹಳೆಯ ನೀ ಏನ್ ತಲೆ ಕೆಡಿಸ್ಕೊಬಾರ್ಲಿ, ನಾ ಆದ್ಮೇಲೆ ಏನಾರ ಆಗ್ಲಿ ನಾ ಸಪೋರ್ಟ್ ಮಾಡ್ತೇನೆ ಅಂತೇಳಿ. ಹಾ ಇವತ್ತು ನೀವೆಲ್ಲ ಹೊಡಿತೀರ ಅಂತೇಳಿ ನಡಕು ಬರಾಕತ್ತಿಲ್ರಿ ಬಾಡ್ಯಾನ ಮಗ.
ಅಂದ್ರು ತಪ್ಪು ಮಾಡಿ ಮಗನೇ, ಟೇಷನ್ ತಗೊಂಡ್ರಿ ಅವಂಗ, ನಡ್ರಿ ಅವಂಗ ಮಗನ.
ಆಗುದಿಲ್ಲ ಬಿಳ್ಳೆ, ನಿನ್ ಕಾಗ ಹೇಳಕ್ ಆಗುದಿಲ್ಲ ಆಕಿಗೆ, ನೀ ಗಂಡಸ ಇಲ್ಲ.
ಗಂಡಸ್ತನ ಮಾತಾಡತ್ತಿ ನೀನ?
ಹಾ, ಮತ್ತೆ?
ಗಂಡಸ್ತನ?
ಹಾ.
ಇವತ್ತೇನ್ರ ಆಗ್ಲಿ, ಇವತ್ ಸಂಜಿಕ್ ಹೋಗಿ ಮಾತಾಡುದು ಆಕಿಗೆ.
ಹಾ, ನೋಡೋಣ ತಗೋ,
ಅಕಸ್ಮಾತ್ ಮಿಶಿ ಬರ್ಲಿಲ್ಲ ಅಂದ್ರೆ ಬೋಳಿಸಿ ಹೇಳ ಬರ್ತೇನೆ ನೋಡಿ ಇವತ್ತು.
ಹೋಗುಣಂತ ತಗೋ ಸಂಜೆ.
ಫಿಕ್ಸ್ ಹೇಳ ಬರ್ತೇನೆ ನೋಡಿ ಇವತ್ತು.
ಸರ ದೋಸ್ತನ ಮಾತು ಕೇಳಾಕ್ ಹೋಗ್ಬೇಡ್ರಿ ಸರ, ಹಾಳಾಕಿರಿ ಸರ.
ತಪ್ಪು ನೀ ಮಾಡಿ ನಮ್ಗೆ ಹೇಳ್ತೀನಿ ನಡಿ ಸುಮ್ನೆ.
ತಪ್ಪು ನಿಮ್ಮ ನಮಗೆ ಹೇಳ್ತಿಲ್ಲ, ನಡೆ ನಡೆ.
ಅಲ್ರಿ ಸರ, ನನ್ನ ಮಾತು ತಲ್ಯಾಗ ತಗೋರಿ. ಇವ್ರೇನಾರ ನಿಮ್ ದೋಸ್ತ್ ಇದ್ರ ಇವ್ರ ಮಾತು ಕೇಳಾಕ್ ಹೋಗ್ಬೇಡ್ರಿ, ಹಾಳಾಕಿರಿ ನೋಡ್ರಿ ಸರ್.
ನಡೆ ನಮ್ ಸೋರಿ ಅವ್ರೆ.